ಬೆಳಗಾವಿಯಲ್ಲಿ ಮತ್ತೊಂದು ಅಮಾನವೀಯ ಘಟನೆ ಬೆಳಕಿಗೆ. 15 ವರ್ಷದ ಬಾಲಕಿಯನ್ನ ಮದುವೆಯಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ನಡೆದ ಘಟನೆ. ಬಸಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮ್ಶಿ ಕಾಲಿಮನಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮ್ಶಿ ವಿರುದ್ಧ ಎಫ್ಐಆರ್ ದಾಖಲು. ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ನೋಡ್ರಿ, ಸಣ್ಣ ಬಾಲಕಿ ಇವನ್ ನೋಡ್ರಿ ಹೇಗಿದ್ದಾನೆ, ಹಲ್ಲು ಕಿರಿದುಕೊಂಡು. 2023ರಲ್ಲಿ ಮದುವೆಯಾಗಿದ್ದು, 3 ವರ್ಷದ ಹಿಂದೆ ಇದು. ಮಗು ಕೂಡ ಇದೆಯಂತೆ ಆ ಬಾಲಕಿಗೆ. ಸದ್ಯ ಈಗ ಬೆಳಕಿಗೆ ಬಂದಿದೆ. ಮತ್ತೆ ಫೋರ್ಜರಿ ಮಾಡಿ ಆಕೆಯ ದಾಖಲೆಗಳನ್ನ ಬೇರೆ ರೀತಿ ಬಿಂಬಿಸುವಂತೆ ಪ್ರಯತ್ನವನ್ನ ಈತ ಮಾಡಿದ್ದ. ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಆಗಿರುವುದು ಇದು. ಲಕ್ಷ್ಮಿ ಹೆಬ್ಬಾಳ್ಕರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಅವರ ಜಿಲ್ಲೆಯಲ್ಲಿ ಆಗಿರುವಂತಹ ಘಟನೆ ಇದು. ಇವನನ್ನ ಕೂಡಲೇ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು. ಆ ಬಾಲಕಿಯನ್ನ ಸಾಂತ್ವನ ಕೇಂದ್ರಕ್ಕೆ ಕಳಿಸಬೇಕು. ಬಾಲಕಿಗೆ ಇನ್ನೂ ಕೂಡ 18 ವಯಸ್ಸು ಆಗಿಲ್ವಂತೆ. ನಿಜಕ್ಕೂ ಈ ಬಾಲ್ಯ ವಿವಾಹ ಅನ್ನುವುದು ಒಂದು ಸಾಮಾಜಿಕವಾದಂತ ಪಿಡುಗು, ಶಿಕ್ಷಾರ್ಹ ಅಪರಾಧವಿದು. ಇದಕ್ಕೆ ಕಠಿಣ ದಂಡವಿದೆ, ಶಿಕ್ಷೆ ಇದೆ. ಅಧಿಕಾರಿಗಳೇ, ಇದೆಲ್ಲ ಮೊದಲೇ ನಿಮ್ಮ ಗಮನಕ್ಕೆ ಬರ್ಲಿಲ್ವೇ? ಊರಿನವರು ಯಾರು ಹೇಳಿಲ್ವಾ? 15 ವರ್ಷದ ಹುಡುಗಿ ಇನ್ನೂ ಚಿಕ್ಕವಳು, ಆಕೆಯ ಮದುವೆ ಆಗ್ತಿದೆ ಅಂತ ಹೇಳಿ ಒಂದು ಫೋನ್ ಮೂಲಕ ಕಂಪ್ಲೇಂಟ್ ಮಾಡಬಹುದಾಗಿತ್ತು. ಆದರೆ ಇದು ಪೊಲೀಸರಿಗೆ ತಿಳಿದಿಲ್ಲವೆಂದರೆ ನಿಜಕ್ಕೂ ದುರಂತವೇ ಇದು. ಬಂಧನದ ಭೀತಿಯಿಂದ ತಪ್ಪಿಸಿಕೊಳ್ಳಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಕಳ್ಳಾಟ. ಪತ್ನಿಯ ನಕಲಿ ಜನನ ಪ್ರಮಾಣ ಪತ್ರ ವೈರಲ್ ಮಾಡಿದ್ದ ಭೀಮ್ಶಿ. ದೂರು ಬಂದ ತಕ್ಷಣವೇ ಬಸಾಪುರಕ್ಕೆ 4 ಬಾರಿ ಹೋಗಿದ್ದ ರಕ್ಷಣಾ ತಂಡ. ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಡಾಕ್ಟರ್ ಪ್ರವೀಣ್ ನೇತೃತ್ವದ ತಂಡ ಭೇಟಿ. ಆದರೆ ಬಾಲಕಿ ಪತ್ತೆ ಹಚ್ಚಲು ವಿಫಲವಾಗಿದ್ದ ಮಕ್ಕಳ ರಕ್ಷಣಾ ತಂಡ. ಈ ಮಧ್ಯೆಯೇ ಆಕೆ ಪ್ರಾಪ್ತ ವಯಸ್ಸಿನವಳು ಎಂಬ ದಾಖಲೆ ಬಿಡುಗಡೆ. ಬಾಲಕಿಯ ಶಾಲೆ ದಾಖಲೆ, ಜನನ ಪ್ರಮಾಣ ಪತ್ರ ಪರಿಶೀಲಿಸಿದ ಅಧಿಕಾರಿಗಳು. ಆ ವೇಳೆ ಭೀಮ್ಶಿ ಕಾಲಿಮನಿ ಬಾಲ್ಯ ವಿವಾಹ ಆಗಿರುವುದು ದೃಢ. ನೋಡ್ರಿ, 15 ವರ್ಷಕ್ಕೆ 3 ವರ್ಷದ ಹಿಂದೆಯೇ ಮದುವೆಯಾಗಿದ್ದಾನೆ. ಶಾಲಾ ದಾಖಲಾತಿಯನ್ನ ತಿದ್ದಿ ಇವನು ಫೇಕ್ ಮಾಹಿತಿಯನ್ನ ಸೃಷ್ಟಿ ಮಾಡಿ ಇವಾಗ ಸಿಕ್ಕಾಕೊಂಡು ಎಫ್ಐಆರ್ ದಾಖಲಾಗಿದೆ.